Hi friends, welcome back to my channel. ನಾನು Shobha. ನಾನು ಇವತ್ತು ಸಾಯಂಕಾಲದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಇವಾಗಷ್ಟೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ರು ಮನೆಯವರು. ಸೊ ಅದನ್ನು ಇವಾಗ ಚೆನ್ನಾಗಿಲ್ಲ, ಸ್ವೀಟ್ ಆಗಿಲ್ಲ ಅದು. ಇವಾಗ ಸೀಸನ್ ಮುಗೀತು ಕಲ್ಲಂಗಡಿ ಹಣ್ಣು. ಸೊ ಆದರೂ ತಂದಿದ್ದರು. ಇನ್ನೇನು ಚಳಿಗಾಲ ಬಂತಲ್ವ, ಇನ್ನು ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಜ್ಯೂಸ್ಗಳು ತಂದು ಮಾಡ್ತಾ ಮಾಡ್ತಾಯಿದ್ವಿ, ಇವಾಗ ಮಾಡ್ತಾ ಇರಲ್ಲ. ಬಟ್ ನಿನ್ನೆ ತಂದಿದ್ದಾರೆ ಅಂಥೇಳಿ ಸೊ ಇವತ್ತು ಜ್ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ. ತಿನ್ನೋದಕ್ಕೆ ಸ್ವೀಟ್ ಇಲ್ಲ, ತುಂಬಾ ಸಪ್ಪೆಯಾಗಿ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಜ್ಯೂಸನ್ನ ಮಾಡ್ಕೋತೀನಿ. ಸೊ ಅದನ್ನು ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಸೊ ಇವತ್ತಿನ ನೈಟ್ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಸ್ಕಿಪ್ ಮಾಡ್ದಿರೋ ಪೂರ್ತಿ ಲಾಗ್ಸ್ನ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಇವತ್ತಿನ ನನ್ನ ಸಾಯಂಕಾಲ ಈವ್ನಿಂಗ್ ರೂಟೀನ ಶೇರ್ ಮಾಡ್ತೀನಿ. ಸೊ ಇವಾಗಷ್ಟೇ ಪೂಜೆನೂ ಮುಗಿಸಿ ಇವತ್ತೆಲ್ಲ ಕೆಲಸನೂ ಆಯಿತು. ಇನ್ನು ಅಡುಗೆಗೆ ಇಟ್ಟಿದ್ದೀನಿ, ಅಂದರೆ ಸಾರು ಇದೆ, ಸಾರು ಆಮೇಲೆ ಬಿಸಿ ಮಾಡ್ಕೊತೀನಿ, ಅನ್ನ ಆಗಲಿ ಅಂಥೇಳಿ. ಸೊ ನೋಡ್ಬೋದು, ರೈಸ್ಗೆ ಇಟ್ಟಿದ್ದೀನಿ. ನಿನ್ನೆ ಒಬ್ಬಟ್ಟು ರಸಂ ಮಾಡೋದನ್ನು ತೋರಿಸಿದ್ದೀನಲ್ವ, ಸೊ ಇವತ್ತು ಕೂಡ ಅದೇ ರಸಂ ಇರುತ್ತೆ. ಅನ್ನಕ್ಕೆ ಸ್ಲೋ ಗ್ಯಾಸ್ ಮಾಡಿ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಇನ್ನು ಸ್ವಲ್ಪ ಬೇರೆ ಕೆಲಸ ಇದೆ, ಸೊ ಅದೆಲ್ಲ ಮುಗಿಸ್ಕೊಬರ್ತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ನ ನೋಡಿದ್ರಲ್ವ, ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇವತ್ತಿನ ನನ್ನ ಎರಡು ದಿವಸದ ಬ್ಲಾಗ್ಸು ಮತ್ತು ಸಾಂಬಾರು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ನಾನು ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮತ್ತು ಇನ್ನು ನಾನು ಇನ್ಸ್ಟಾಗ್ರಾಮ್ ಸೊ ಅದರಲ್ಲೆಲ್ಲನೂ ಸ ಮಿನಿ ಬ್ಲಾಗ್ಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಯಾರು ನೋಡಿಲ್ಲ ಅಂದರೆ ಸೊ ಅದನ್ನು ನೋಡ್ತಾ ಇರಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡಿ ಮತ್ತು ನಾಳೆ ವ್ಲಾಗಿಗೆ ಮತ್ತು ಬೇರೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗ್ತೀನಿ ಇನ್ನೊಂದು ಹೊಸ ರುಟೀನ್ ಜೊತೆ. ಮತ್ತು ನಾಳೆ ಏನು ಅಡುಗೆ ತೋರಿಸ್ತೀನಿ, ಸೊ ಏನು ಜ್ಯೂಸ್ ಜ್ಯೂಸ್ಗಳು ತೋರಿಸ್ತೀನಿ, ಅದೆಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಡೈಲಿ ಬರೋವಂಥ ವ್ಲಾಗ್ಸ್ನ ನೋಡ್ತಾ ಇರಿ, ಓಕೆನಾ ಫ್ರೆಂಡ್ಸ್? ಬಾಯ್. ನೋಡ್ಬೋದು ಫ್ರೆಂಡ್ಸ್, ಶುಕ್ ಶುಕ್ರವಾರ ಪೂಜೆ ಕೂಡ ಆಯಿತು. ಇವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಿಕೊಂಡೆ, ಅನ್ನ ಕೂಡ ಇಟ್ಟಿದ್ದೀನಿ ಇವಾಗ. ಸೊ ಪೂಜೆ ನೋಡಿ ಈ ರೀತಿಯಾಗಿ ಶುಕ್ರವಾರ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಮಲ್ಲಿಗೆ ಹೂವು ತರೋಣ ಅಂದ್ಕೊಂಡೆ. ಸೊ ಸಂತೆ ಮಳೆ ಬರ್ತಾಯಿತ್ತಲ್ವ, ಅದಕ್ಕೋಸ್ಕರ ಹಾಗೆ ಬಂದುಬಿಟ್ವಿ. ಮತ್ತು ಆಲ್ರೆಡಿ ಹೂವು ಇತ್ತು ನನ್ನ ಹತ್ರ, ಶಾವಂತಿಗೆ ಮಿಕ್ಸ್ ಹೂವು ಅದೆಲ್ಲ ಹಾಕಿ ಪೂಜೆ ಕೂಡ ಆಯಿತು. ತಣ್ಣಗೆ ಗಾಳಿ ಬೀಸ್ತಾ ಇದೆ ವಿಂಡೋ ಅಲ್ಲಿ. ಸೊ ನೋಡ್ಬೋದು ಮಳೆ ಬಿದ್ದಿದೆ. ಇವಾಗ ಎಷ್ಟು ಚೆನ್ನಾಗಿ ಮನೆ ಒಳಗಡೆ ಇರೋಕ್ಕಾಗಲ್ಲ, ಅಷ್ಟು ಸೆಕೆ ಇದೆ. ಕೆಲಸ ಮಾಡಿದ್ವಲ್ಲ, ಅದಕ್ಕೆ ಕೆ ತುಂಬಾ ಸೆಕೆ ಆಗ್ತಾಯಿತ್ತು. ಸುಮ್ಮನೆ ವಿಂಡೋ ಹತ್ರ ಬಂದು ನಿಂತ್ಕೊಂಡೆ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿದೆ. ಸೊ ಮಳೆ ಬಿದ್ದಿರೋದಕ್ಕೂ ನೋಡಿ.
ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಮತ್ತು ಆಚೆ ಹೋಗಿ ಕೂತ್ಕೊಳ್ಳೋಣಕ್ಕೆ ಟೈಮೇ ಇರೋಲ್ಲ, ಕೆಲಸ ಕೆಲಸ ಅಂತ. ಸಾಯಂಕಾಲ ಅಂಗಡಿಯಿಂದ ಬರ್ತಾ ಬರೀ ಕೆಲಸನೇ ಆಗೋಗುತ್ತೆ. ಸೊ ಪೂಜೆ ಕೂಡ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗಷ್ಟೇ ಪೂಜೆ ಮುಗಿಸಿ ರೈಸ್ ಇಟ್ಟಿದ್ದೀನಿ. ಇವಾಗ ಅನ್ನ ಮಾಡ್ಕೊಂಡು ತಿನ್ನಬೇಕು. ಸೊ ಸ್ವಲ್ಪ ಕೆಲಸ ಇದೆ, ಆಮೇಲೆ ಜ್ಯೂಸ್ಗಳು ಮಾಡ್ಕೋಬೇಕು. ಮತ್ತು ನಿನ್ನೆ ಮಾಡಿರುವಂಥ ನೋಡಿ ಒಬ್ಬಟ್ಟು ಕೂಡ ಹಾಗೆ ಇದೆ. ಸೊ ಒಬ್ಬಟ್ಟು ಆಮೇಲೆ ತುಪ್ಪ ಬಿಸಿ ಮಾಡಿಕೊಂಡು ಸೊ ಎಲ್ಲರಿಗೂ ಒಬ್ಬಟ್ಟು, ರೈಸು ಇಷ್ಟು ಇರುತ್ತೆ ಇವತ್ತಿನ ರಸಮು ಇದೆಲ್ಲನೂ. ಸೊ ಅದೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ಆ ಚ ಅದು ರೆಸಿಪೀಸ್ನು ನೋಡಿ. ಮಿಷಿನ್ ಬಟ್ಟೆ ಆನ್ ಮಾಡಿಬಿಟ್ಟು ಆಮೇಲೆ ಕಸ ಗುಡಿಸಿ ಆಮೇಲೆ ಜ್ಯೂಸ್ ರೆಸಿಪಿನೂ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸೊ ಒಂದು ರೌಂಡ್ ವಾಶ್ ಮಾಡಿದ್ದೀನಿ, ನಿನ್ನೆ ವಾಷಿಂಗ್ ಮಿಷಿನ್ ಹಾಕಿರಲಿಲ್ಲ, ಒಂದು ರೌಂಡ್ ಆಯಿತು. ಇನ್ನೊಂದು ಸ್ವಲ್ಪ ಇದೆ, ಮತ್ತು ನಾಳೆ ಇನ್ನು ಚಳಿಗೆ ಬಟ್ಟೆಗಳು ಬೇಗ ಒಣಗಲ್ಲ ಅಂಥೇಳಿ ಸೊ ಡೈಲಿ ಡೈಲಿ ಬಟ್ಟೆಗಳನ್ನ ಮಿಷಿನ್ಗೆ ಹಾಕೋತಾ ಇರ್ತೀನಿ. ಏನು ಹ್ಞೂ ಬಾ ಕುತ್ಕೊಂತೀನಿ. ಬಿಸಿ ಇದೆ ಅಲ್ಲಿ, ಹಬ್ಬು ಆಗುತ್ತೆ, ಬಿಸಿ ಇದಮ್ಮ. ಏನಿದೆಲ್ಲ ಏನು ಏನು ತಿಂದೆ?
Ice cream.
ಇವಾಗೆಲ್ಲ ಐಸ್ ಕ್ರೀಮ್ ತಿನ್ನಬಾರ್ದು. ಮುದ್ದು ಮಾಡು.
ಬಿಂದು ಅತ್ತ.
ಹ್ಞೂ
ಮಾ ಬಿಂದು ಕಂಡ್ಲಿದೋಟು ಐಸ್ ಕ್ರೀಮ್.
ಯಾರು ಕೊಟ್ಟಿದ್ದು ನಿನಗೆ?
ಬಿಂದು.
ಬಿಂದು ಅಕ್ಕ.
ಬಿಂದು ಅಕ್ಕ.
ಹ್ಞೂ, ನಿನ್ಗಿಂತ ದೊಡ್ಡವಳಲ್ಲ ಅಕ್ಕ. ಸೊ ಬನ್ನಿ ಇವಾಗ ಬನ್ನಿ ಫ್ರೆಂಡ್ಸ್, ಮಿಷಿನ್ ಕೂಡ ಬಟ್ಟೆ ಆನ್ ಮಾಡಿದ್ದಾಯಿತು. ಇವಾಗ ಕಸ ಗುಡಿಸ್ಕೊಂಡ್ಬಂದು ಆಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಬಟ್ಟೆ ಕೂಡ ಒಣಗಿಸ್ಬೇಕು. ರೈಸ್ ಕೂಡ ಆಯಿತು, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೊ ನಿನ್ನೆದು ಸಿಕ್ಕಾಪಟ್ಟೆ ಪಾತ್ರೆಗಳಿತ್ತು, ಎಲ್ಲಾನು ಅಂಜಲಿ ವಾಶ್ ಮಾಡಿಬಿಟ್ಟು ಹೋಗಿ ಕೂತ್ಕೊಂಡಿದ್ದಾಳೆ. ಇವಾಗ ನನ್ನ ಕೆಲಸ ಪಾಪುಗೆ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಆಗಿ ಇವಾಗ ಲೇಟ್ ಆಗಿಬಿಡುತ್ತೆ ಪೂಜೆಗೆ ಅಂತ ಹೇಳಿ ಸೊ ಇವಾಗ ಕಸನ ಗುಡಿಸ್ಕೊತಾ ಇದ್ದೀನಿ. ಎಲ್ಲ ಇಲ್ಲಿ ಗ್ಯಾಸ್ ಹತ್ರ ಎಲ್ಲನೂ ಪೂರ್ತಿ ಕ್ಲೀನ್ ಮಾಡಿದೆ. ಇಲ್ಲಿ ಬಟ್ಟೆ ಒರ್ಸ್ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಒರೆಸಿರೋಂಥ ಬಟ್ಟೆ ನೋಡ್ಬೋದು, ಸಿಂಕ್ ಎಲ್ಲ ಕ್ಲೀನ್ ಆಯಿತು. ಪೂರ್ತಿಯಾಗಿ ಕ್ಲೀನ್ ಮಾಡೇ ಮಲಗೋದು ಡೈಲಿ. ಸೊ ಬನ್ನಿ ಇವಾಗ ಫಸ್ಟು ಕಸನ ಗುಡಿಸ್ಕೊಬಿಡ್ತೀನಿ. ಇವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಲಾಸ್ಟಲ್ಲಿ ನಾನು ಕಸನ ಗುಡಿಸ್ಕೋತಾ ಇದ್ದೀನಿ. ಇದು ಚೇತು ಕೆಲಸ, ಇಷ್ಟೊಂದೆಲ್ಲ ಕಸನ ಹಾಕಿರ್ತಾನೆ. ಸೊ ಸೋಫಾ ಕೆಳಗಡೆ ನಾನು ಎಷ್ಟೇ ಗುಡಿಸಿದ್ರು ಪೇಪರ್ ಕಟ್ಟಿಂಗ್ ಮಾಡೋದು, ಸೊ ಅದೆಲ್ಲನೂ ಮಾಡ್ತಾ ಇರ್ತಾನೆ. ಹೋದ ಗುರುವಾರ ಲೀವ್ ಇತ್ತಲ್ವ, ಸೊ ಅವಾಗ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಆಚೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ಇವತ್ತು ಎಲ್ಲನೂ ನಾನು ಆಚೆ ಎಲ್ಲ ಸೋಫಾ ಕೆಳಗಡೆ ಇರೋಂಥ ಕಸ, ಟಿ ವಿ ಯೂನಿಟ್ ಕೆಳಗಡೆ ಎಲ್ಲನೂ ಇರೋಂಥ ಕಸನ ಸೊ ಎಲ್ಲನೂ ತೆಗೆದು ಕ್ಲೀನಾಗಿ, ಯಾಕಂದರೆ ಮನೇನ ಒರೆಸಿದ್ದೆ ಅವತ್ತು ನೀಟಾಗಿ ಮೂಲೆ ಮೂಲೆ ಎಲ್ಲ ಒರೆಸಿದ್ದೆ. ಮತ್ತು ಇವತ್ತು ನಾನು ಎಲ್ಲ ಕಸನೂ ಏನಾಗುತ್ತೆ ಅಂದರೆ ಪೇಪರ್ಗಳು ಫುಲ್ಲು ತಿಂದು ಅಲ್ಲೇ ಬಿಸಾಕ್ತಾರೆ, ಬಿಸ್ಕೆಟ್ ಆಗಲಿ ಕುರ್ಕುರು ಆಗಲಿ ಎಲ್ಲನೂ ತಗೊಂಡು ಸೊ ಅಲ್ಲೇ ಬಿಸಾಕ್ತಾ ಇರ್ತಾರೆ.
ಚಿಕ್ಕ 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 ಚಿಕ್ಕ.
ಮತ್ತು ಅಂಜಲಿ ಓಲೆ ಕೂಡ ಸಿಕ್ತು, ಸೊ ಅದನ್ನೇ ತೋರಿಸ್ತಾ ಇದ್ದೀನಿ. ಸೊ ಅದನ್ನು ಹುಡುಕ್ತಾ ಇದ್ಲು ಅವಳು. ಇವತ್ತು ಸೋಫಾ ಕೆಳಗಡೆ ಇತ್ತಲ್ವ, ಕಸ ಗುಡಿಸ್ತಾ ಇರುವಾಗ ಸೊ ಲೈಕ್ ಒಂದು ಒಲೆ ಸಿಕ್ತು. ಮತ್ತು ಇಷ್ಟೆಲ್ಲ ಪೇಪರು ಮತ್ತು ಕಸ ಬಟ್ಟೆ ಎಲ್ಲ ಬಿಚ್ಚಿ ಸೊ ಅದರಲ್ಲೇ ಹಾಕಿರ್ತಾನೆ. ಸೊ ಬೆಡ್ ಕವರ್ ಎಲ್ಲನೂ ನಾನು ಚೇಂಜ್ ಮಾಡಿದ್ದೆ ಹಿಂದಿನ ದಿವಸನೇ. ಅದೆಲ್ಲನೂ ಪೂರ್ತಿಯಾಗಿ ಎಲ್ಲ ರೂಮ್ನು ಕ್ಲೀನಾಗಿತ್ತು. ಬರೀ ಸೋಫಾ ಕೆಳಗಡೆ ಇರೋಂಥ ಕಸ ಮಾತ್ರನೇ ಗುಡಿಸಿರ್ಲಿಲ್ಲ. ನೋಡಿ ಇಷ್ಟೊಂದು ಕೆಲಸ ಕೊಡ್ತಾನೆ, ಯಾವಾಗೂ ಅಷ್ಟೇ ಚೇತು ಬೈತೀನಿ ಅಂತ ಹೇಳಿ ಸೊ ಟಿ ವಿ ಯೂನಿಟ್ ಕೆಳಗಡೆ ಎಲ್ಲ ಹಾಕ್ಬಿಡ್ತಾನೆ. ಸೊ ಪಾಪು ಕೂಡ ಆಟ ಆಡ್ತಾ ಇದ್ದಾನೆ ಇವಾಗ. ಸೊ ಕಲ್ಲಂಗಡಿ ಹಣ್ಣು ನೋಡಿ ನಿನ್ನೆ ತಂದಿರೋದು. ಸಪ್ಪೆ ಅಂದರೆ ಸಪ್ಪೆ, ಒಂಚೂರು ಚೆನ್ನಾಗಿಲ್ಲ. ಬಟ್ ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜ್ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಫುಲ್ ಕೋಲ್ಡ್ ಆಗಿದೆ. ನಿನ್ನೆ ತಂದು ಫ್ರಿಜ್ಜಲ್ಲಿ ಹಾಗೆ ಎತ್ತಿಕ್ಕಿದ್ವಿ, ಚೆನ್ನಾಗಿರತ್ತೆ. ಇವಾಗ ಜ್ಯೂಸ್ ಮಾಡ್ಕೊಳ್ಳೋಣ ಫಸ್ಟ್. ಕಲ್ಲಂಗಡಿ ಹಣ್ಣು ಬೀಜ ಎಲ್ಲ ತೆಗೆದು ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ಸೇರಿಸ್ಕೋತೀನಿ. ಮಿಕ್ಸಿ ಜಾರಿಗೆ ಸೇರಿಸಿದಾಯಿತು. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ, ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕಿ ಸೊ ಮಿಕ್ಸಿ ಮಾಡಿದ್ರೆ ಆಯಿತು. ನಮಗಿನ್ನೂ ಕೋಲ್ಡ್ ಆಗಬೇಕು ಅಂದರೆ ಈ ಥರ ಐಸ್ ಟ್ಯೂಬ್ಸ್ಗಳೇನಿರುತ್ತೆ ನೋಡಿ, ಈ ರೀತಿಯಾಗಿ ಐಸ್ ಟ್ಯೂಬ್ನ ಕೂಡ ಜೊತೆಗೆ ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಸೊ ಆಯಿತು. ನೋಡಿ, ಇದನ್ನು ಇವಾಗ ಗ್ರ್ಯಾಮ್ ಮಿಕ್ಸಿ ಮಾಡ್ಕೋತೀನಿ ಫಸ್ಟು. ನೋಡಿ ರೆಡಿ ಆಯಿತು, ರುಬ್ಬಿ ಮಿಕ್ಸಿ ಮಾಡಿದ್ದೀನಿ. ಸೊ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಸೊ ಆಲ್ರೆಡಿ ನಾನು ಒಂದು ಗ್ಲಾಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ನಾವು ಮನೆಯವ್ರು ಒಂದು ಕಲ್ಲಂಗಡಿ ಅಂತಂದರೆ ಮನೆಯವರೆಲ್ಲನೂ ಫುಲ್ ಹೊಟ್ಟೆ ತುಂಬ ಕುಡಿಬೋದು ಜ್ಯೂಸ್, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಚಿಲ್ಡಾಗಿರೋ ಅಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ತೋರಿಸಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಇಷ್ಟ ಇತ್ತು ಅನ್ಕೋತೀನಿ. ಸುಮಾರು ಸಲ ತೋರಿಸಿದ್ದೀನಿ, ಮತ್ತು ಇವತ್ತು ಲಾಸ್ಟು ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ತರೋದಿಲ್ಲ, ಇವಾಗ ಕೋಲ್ಡ್ ಸೀಸನ್ ಬಂತಲ್ವ, ಸೊ ಅದಕ್ಕೋಸ್ಕರ ನಾನು ಇವತ್ತು ನಿನ್ನೆ ತಂದಿದ್ರು ಅಂತೇಳಿ ಇವತ್ತು ಜ್ಯೂಸ್ ಮಾಡೋದನ್ನು ತೋರಿಸಿದ್ದೀನಿ. ಬೇಕು ಅಂದರೆ ನಾವು ಐಸ್ ಟ್ಯೂಬ್ಸ್ ಕೂಡ ಹಾಕ್ಕೋಬೋದು. ಸೊ ನಮ್ಮ ಮನೆಯವ್ರಿಗಂಥೇಳಿ ಇನ್ನೊಂದು ಹತ್ತು ನಿಮಿಷಲ್ಲಿ ಬರ್ತಾರೆ, ಅವ್ರಿಗಂಥೇಳಿ ಹಾಗೆ ಎತ್ತಿಕ್ತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ಮತ್ತು ಆಮೇಲೆ ನಾನು ಚೇತು ಇಬ್ಬರು ಕುಡಿತೀವಿ. ಅಂಜಲಿಗೆ ಇಷ್ಟ ಇಲ್ಲ ಈ ಥರ ಎಲ್ಲ ಜ್ಯೂಸ್ ಎಲ್ಲ. ಸೂಪರಾಗಿರೋಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಸೊ ಫಸ್ಟ್ ಟೈಮ್ ಇವತ್ತು ಇಷ್ಟು ಬೇಗ ಕೆಲಸ ಆಯಿತು, ಹತ್ತುವರೆಗೆಲ್ಲಾನು. ಸೊ ಊಟ ಇನ್ನೂ ಆಗಿಲ್ಲ, ಇವಾಗ ಜ್ಯೂಸ್ ಮಾಡಿದ್ವಲ್ಲ, ಜ್ಯೂಸ್ ಕುಡಿತಾ ಸೊ ಸೀರಿಯಲ್ ನೋಡ್ತೀವಿ ಆರಾಮ್ಸೆ. ಇವಾಗ ಮಾಡೋಕ್ಕೆ ಕೆಲಸ ಇಲ್ಲ.
ಇಲ್ಲ.
ಇವಾಗೆ ನಮ್ಮ ಪಾಪು ಕಡ್ಡಿ ಥರ ಇದ್ದಾನೆ, ಮತ್ತೆ ವಾಕ್ ಮಾಡಿಸ್ತಾ ಇದ್ದಾನೆ ಚೇತು. ವೆಯ್ಟ್ ಲಾಸ್ ಮಾಡ್ತಾ ಇದ್ದಾರೆ ಇಬ್ಬರು, ತುಂಬ ದಪ್ಪ ಇದ್ದಾರಲ್ಲ ಅದಕ್ಕೋಸ್ಕರ.
ಆ.
బయటలోకి.
ಮೋಟು ಪತ್ಲು ಹಾಕ್ಕೊಂಡು ವೇಟ್ ಲಾಸ್ ಮಾಡ್ತಾ ಇರೋದು. ಇವ್ನು ನೋಡಿ, ಇವ್ನು ನೋಡಿ. ಇದು ಮತ್ತು ಹಿಂದಿನ ದಿವಸ ಸಾಯಂಕಾಲ ಮತ್ತೆ ರೂಟೀನ್ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸ್ನಾನಕ್ಕೆ ನೀರಿಟ್ಟು ಗ್ಯಾಸ್ ಎಲ್ಲ ಒರೆಸಿ ನಾನು ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಸೊ ಅಂಜಲಿ ಅಷ್ಟರಲ್ಲಿ ಟೀ ಕೂಡ ಮಾಡ್ಕೊತಾ ಇದ್ಲು. ಪಾಪು ಏನೇನಿದೆ ಅಂತ ಹೇಳಿ ನೋಡ್ತಾ ಇದ್ದಾನೆ. ವಿಂಡೋಯಿಂದ ನೋಡ್ಬೋದು ನೀವು ಎಷ್ಟೊಂದು ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ ಹೇಳಿದರೆ. ಸೊ ಈ ರೂಮಿಂದ ನಮಗೆ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಸೊ ಅದನ್ನೇ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸೊ ಚೇತು ಮತ್ತು ಪಾಪು ಇಬ್ಬರು ಕಿತ್ಲಾಡ್ತಾಯಿದ್ರು. ಮತ್ತು ನಾನು ಹಿಂದಿನ ದಿವಸ ನಮ್ಮ ಮನೆಯವರು ಇದು ಹಲಸಿನ ಹಣ್ಣಿನ ತೊಳೆ ತಗೊಬಂದಿದ್ರು. ಸೊ ಅದನ್ನು ತಿಂದು ನೋಡಿದ್ರು ಬೀಜ ಎಲ್ಲ ಒಳಗಡೆ ಮೊಳಕೆ ಬಂದಿತ್ತು. ಸೊ ಅದನ್ನೆಲ್ಲ ನಾನು ಪಾಟ್ ಒಳಗಡೆ ಹಾಕೋಣ, ಚೆನ್ನಾಗಿ ಬರುತ್ತೆ ನಾನು ಹಾಕುವಂಥ. ಸೊ ಯಾವುದೇ ಬೀಜ ಹಾಕಿದ್ರೂ ಲೇಟ್ ಆದ್ರೂ ತುಂಬ ಚೆನ್ನಾಗಿ ಗಿಡ ಬರುತ್ತೆ ಅಂತ ಹೇಳ್ಕೊಂಡು ಸೊ ಅದನ್ನೆಲ್ಲ ನೀರಲ್ಲಿ ಹಾಕಿ ಇಟ್ಟಿದ್ದೆ ನಾನು ಒಂದು ಬೌಲಲ್ಲಿ. ಅದನ್ನು ಫಸ್ಟು ಗಿಡಕ್ಕೆಲ್ಲ ನೀರು ಹಾಕಿ ಆಮೇಲೆ ಆವಾಗ ಸ್ವಲ್ಪ ಮಣ್ಣೇನಿದೆ ಸ್ವಲ್ಪ ಲೂಸ್ ಆಗುತ್ತೆ. ಸೊ ಒಣಗಿರುತ್ತೆ ಬಿಸಿಲಲ್ಲಿ ಇಡೀ ದಿವಸ. ನಾನು ಯಾವಾಗೂ ನೈಟ್ ಟೈಮ್ ನೀರು ಹಾಕ್ಕೊಳ್ತೀನಿ. ಹಾಕ್ಕೊಳ್ಳೋಕೆ ಮುಂಚೆ ನಾನು ಆ ಗಿಡ ನೆಡೋಕೆ ಮುಂಚೆ ನಾನು ಫಸ್ಟು ಗಿಡಕ್ಕೆಲ್ಲ ನೀರು ಹಾಕಿ ಮೇಲೆ ಕೂಡ ನೀರನ್ನ ಚೆನ್ನಾಗಿ ಚುಂಬಿಸ್ತೀನಿ ನಾನು. ಯಾಕೆಂದರೆ ಸೊ ಗಿಡ ಮೇಲೆ ನಾನು ಧೂಳು ಇಲ್ಲ ಹುಳು ಹುಳ ಏನಾನ ಇದ್ದರೆ ಸೊ ಎಲ್ಲ ಹೋಗ್ಬಿಡತ್ತೆ. ಆ ರೀತಿ ಮಾಡೋದ್ರಿಂದ ಗಿಡ ಕೂಡ ತುಂಬಾ ಫ್ರೆಶ್ಶಾಗಿ ಬೆಳೆಯುತ್ತೆ. ಒಂದು ಗಿಡ ಊರಿಂದ ತಂದಿರೋಂಥ ಗಿಡ ದಾಸವಾಳದ್ದು ಪೂರ್ತಿ ಒಣಗಿದೆ. ಅದು ಬಕೆಟಲ್ಲಿ ನೀರು ಹೋಗ್ತಾ ಇರಲಿಲ್ಲ. ಸೊ ಮುಂದೆ ಹಿಂದಿನ ಬ್ಲಾಗಲ್ಲಿ ತೋರಿಸಿದೆ ನಾನು, ಅದನ್ನು ಹೋಲ್ ಮಾಡಿದ್ದೀನಿ ಮಧ್ಯದಲ್ಲಿ. ಇವಾಗ ಒಂದು ಎರಡು ಮೂರು ಹೋಲ್ ಮಾಡಿ ಸೊ ನೀರೆಲ್ಲ ಹೋಗ್ತಾಯಿತ್ತು. ಮಣ್ಣೆಲ್ಲ ತುಂಬಾ ಟೈಟಾಗಿದೆ. ಮತ್ತು ನಾನು ಅದೇ ಇದರಲ್ಲಿ ಒಂದು ಎರಡು ಎರಡೇನೋ ಮೂರು ಹಲಸಿನ ಬೀಜನ ಹಾಕಿದ್ದೀನಿ. ಮತ್ತು ಇನ್ನು ಬೇರೆ ಪಾಟಲ್ಲಿ ಇನ್ನೂ ಒಂದು ಮೂರು ನಾಲ್ಕು ಹಾಕಿದೆ. ಟೋಟಲ್ ಒಂದು ನಾಲ್ಕೈದೇನೋ ಬಂದಿತ್ತು ಮೊಳಕೆ, ಚಿಕ್ಕ ಚಿಕ್ಕ ಮೊಳಕೆ ಬಂದಿತ್ತು. ಸೊ ಬರ್ಬೋದೇನೋ ಅಂದ್ಕೊಂಡು ಸೊ ಹಾಕಿದ್ದೀನಿ. ಸೊ ನೋಡೋಣ, ಬಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ನನ್ನ ಈ ರುಟೀನ್ ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವ, ಸೊ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಅಲ್ಲೇ ಇರೋಂಥ ಬೆಲ್ಲೈಕನ್ ಒತ್ತಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನಾನು ಹಾಕುವಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಸೊ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ ಇಲ್ವಾ ಅಂತ ಹೇಳಿ. ಸೊ ಮತ್ತು ನಾನು ಆ ಗಿಡನ ಹಾಕ್ತಾಯಿದ್ದೀನಿ. ಪೂರ್ತಿ ಎಲ್ಲ ಪಾಟ್ಗಳಂದರೆ ನನ್ನ ಹತ್ರ ಮತ್ತು ಎಕ್ಸ್ಟ್ರಾ ಪಾಟ್ಗಳೆಲ್ಲ ಇರಲಿಲ್ಲ. ಸೊ ಅದೇ ಗಿಡ ಒಂದು ಪಾಟಲ್ಲಿ ಮೂರು ನಾಲ್ಕು ವೆರೈಟಿ ಗಿಡನ ಹಾಕಿದ್ದೀನಿ ನಾನು. ಸೊ ಆದ್ರೂ ಬಂದಿದೆ. ಮತ್ತು ಅದರ ಪಕ್ಕದಲ್ಲೇ ಇನ್ನೂ ಜಾಗ ಇತ್ತು, ಅದರಲ್ಲೇ ಹಾಕ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.